Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಚಿವ priyank kharge RSS ಅನ್ನ ನಿಷೇಧಿಸಬೇಕು ಅಂತ ಬರೆದಂತ ಪತ್ರದ ನಂತರದಲ್ಲಿ ಅನೇಕ ರೀತಿಯ ಬೆಳವಣಿಗೆಗಳು ಸಾಗ್ತಾ ಹೋಯಿತು. ಈ ಕಾರಣದಿಂದಾಗಿ priyank kharge ಕ್ಷೇತ್ರದಲ್ಲಿ ಬಿಜೆಪಿ RSS ಪಥ ಸಂಚಲನ ಮಾಡಲಿಕ್ಕೆ ತೀರ್ಮಾನವನ್ನು ಮಾಡಿದೆ. ಅದು ನವೆಂಬರ್ 2ನೇ ತಾರೀಕು. priyank kharge ಸ್ವಕ್ಷೇತ್ರ chittapura ಈಗ ಸಂಘದ ಟಾರ್ಗೆಟ್ ಆಗಿದೆ. ನವೆಂಬರ್ 2ಕ್ಕೆ ಪಥ ಸಂಚಲನಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಮನವಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಕಲಬುರಗಿ ಜಿಲ್ಲಾಧಿಕಾರಿಗೆ ಅನುಮತಿಯನ್ನು ಕೋರಿ RSS ಪತ್ರ ಬರೆದಿದೆ. ಕೋರ್ಟ್ ಅಭಿಪ್ರಾಯದಂತೆ ನವೆಂಬರ್ 2ರಂದು ಪಥ ಸಂಚಲನಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ದೊಡ್ಡ ಮಟ್ಟದಲ್ಲಿಯೇ, ಯಾಕೆ ಅಂತ ಹೇಳಿದ್ರೆ ಪದೇ ಪದೇ RSS ಬಗ್ಗೆ priyank kharge ಮಾತನಾಡ್ತಾರೆ. ಯಾವ priyank kharge ಮಾತನಾಡ್ತಾರೋ ಅದೇ priyank kharge ಕ್ಷೇತ್ರದಲ್ಲಿ RSSನ ಶಕ್ತಿ, ಸಂಘದ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ಬಿಜೆಪಿಯ ಪ್ಲಾನ್ ಇದೆ. ಹೀಗಾಗಿ ನವೆಂಬರ್ 2ಕ್ಕೆ ಶಕ್ತಿ ಪ್ರದರ್ಶನಕ್ಕೆ ಒಂದು ಕಡೆ ವೇದಿಕೆ ಸಜ್ಜಾಗ್ತಾ ಇದೆ. ಅಧಿಕೃತವಾಗಿ ಮನವಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಪಾರ್ಟ್ ನಂಬರ್ 1. ಇನ್ನು ಎರಡನೇ ಪಾರ್ಟ್ಗೆ ಬಂದರೆ, ಪಥ ಸಂಚಲನ ಮಾಡೋದು ನೀವು ಮಾತ್ರ ಅಲ್ಲ, ಭೀಮ್ ಆರ್ಮಿ ಕೂಡ ಮಾಡುತ್ತೆ, ಭೀಮ್ ಆರ್ಮಿ ಕೂಡ ಮಾಡುತ್ತೆ ಅಂತ ಹೇಳಿ ಭೀಮ್ ಆರ್ಮಿಯ ಸಂಘಟನೆ ಕೂಡ ಮನವಿಯನ್ನು ಸಲ್ಲಿಕೆ ಮಾಡಿದೆ. ಇನ್ನೊಂದೆಡೆ ಸಂವಿಧಾನದ ರಕ್ಷಣಾ ಸಮಿತಿ, ದಲಿತ ಪ್ಯಾಂಥರ್ಸ್ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾವೆ. ಹೀಗಾಗಿ ಯಾರೇ ಇಬ್ಬರಲ್ಲಿ ಯಾರಿಗೆ ಸಿಗುತ್ತೋ ಗೊತ್ತಿಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ priyank kharge ಮಾತನಾಡಿದ್ದಾರೆ. chittapuraದಲ್ಲಿ RSS ಪಥ ಸಂಚಲನ ಮಾಡಲಿ ಬಿಡಿ, ಮೊದಲು RSSನ ರಿಜಿಸ್ಟರ್ ಆಗಿದ್ರೆ, ನೋಂದಣಿ ಆಗಿದ್ರೆ ಅದರ ಕುರಿತಂತೆ ದಾಖಲೆ ಕೊಡಿ, ನಮ್ಮದು ಅಧಿಕೃತ ಸಂಘಟನೆ ಅಂತ ತೋರಿಸಿ. RSSಗೆ ಸವಾಲೆಸೆದಿದ್ದಾರೆ priyank kharge. ದಾಖಲೆ ತೋರಿಸಿದ್ರೆ ನಿಮ್ಮನ್ನು ಯಾರು ಕೇಳ್ತಾರೆ? priyank kharge ಈ ಜಟಾಪಟಿ ಅಥವಾ ಈ ಸವಾಲನ್ನು ಎಸೆದಿದ್ರೆ ಅಶ್ವಥ್ ನಾರಾಯಣ್ ಕೂಡ ಮಾತನಾಡಿದ್ದಾರೆ. ಉದ್ದೇಶಪೂರ್ವಕವಾಗಿ ಅಡಚಣೆ ಮಾಡ್ತಾ ಇದ್ದಾರೆ, priyank kharge ಸರ್ಕಾರದ ಮೇಲೆ ಒತ್ತಡ ತರ್ತಾರೆ, ಸರ್ಕಾರಿ ಗುತ್ತಿಗೆ ನೌಕರರನ್ನ ಅಮಾನತು ಮಾಡಿಸಿದ್ದಾರೆ, ದಾಖಲೆ ವಿಚಾರದಲ್ಲಿಯೂ ಕೂಡ ಎಲ್ಲದಕ್ಕೂ ದಾಖಲೆ ಇರಬೇಕಾ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ.
ಅದು ಏನಿದೆ ಕಾಗದ, ರಿಜಿಸ್ಟ್ರೇಷನ್ ಡಾಕ್ಯುಮೆಂಟು ನನ್ನ ಮುಖದ ಮೇಲೆ ಎಸ್ಬಿಡಿ, ಮುಗ್ದೇ ಹೋಯ್ತಲ್ಲ. RSS registration ಡಾಕ್ಯುಮೆಂಟನ್ನು priyank kharge ಮುಖದ ಮೇಲೆ ಎಸ್ದು ಬಿಡಿ. ಅಯ್ಯ ತಗೊಳ್ಳೋ, ಇದು ಡಾಕ್ಯುಮೆಂಟ್ ಇದೆ ನೋಡು, ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇದೆ, ಅಧಿಕೃತ ಸಂಘಟನೆ ಇದೆ ನಮ್ಮದು ಅಂತ ಹೇಳಿದ್ರೆ ಮುಗ್ದೇ ಹೋಗ್ತದಲ್ಲ ಸ್ವಾಮಿ. ಅದು ಏನಿದೆ ಕಾಗದ, ರಿಜಿಸ್ಟ್ರೇಷನ್ ಡಾಕ್ಯುಮೆಂಟು ನನ್ನ ಮುಖದ ಮೇಲೆ ಎಸ್ಬಿಡಿ, ಮುಗ್ದೇ ಹೋಯ್ತಲ್ಲ.
RSS registration ಡಾಕ್ಯುಮೆಂಟನ್ನು priyank kharge ಮುಖದ ಮೇಲೆ ಎಸ್ದು ಬಿಡಿ.
ವಹಿಸಿ ಸೂಕ್ತ ನ್ಯಾಯ ಕೊಡುವಂಥದ್ದು, ಸೂಕ್ತ ಕ್ರಮ ತಗೊಳ್ಳುವಂಥದ್ದು ಆಗುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಹಾಗಾಗಿ ಸರ್ಕಾರದ ಈ ಅಧಿಕಾರ ದುರ್ಬಳಕೆಗೆ ಎಲ್ಲೊಂದು ಕಡೆ ಕಡಿವಾಣ ಆಗುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಎಲ್ಲ ಸಂಸ್ಥೆಗಳು ಏನು ರಿಜಿಸ್ಟರ್ ಆಗಬೇಕು ಅಂತ ಎಲ್ಲೂ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೆ ಒಂದು ಉದ್ದೇಶದಲ್ಲಿ ಒಂದು ಸ್ಪಷ್ಟ ಸಂದೇಶವನ್ನು ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ, ಪ್ರಜಾಪ್ರಭುತ್ವದಲ್ಲಿ ತಮ್ಮ ಚಟುವಟಿಕೆಯನ್ನು ಮಾಡಲಿಕ್ಕೆ ಸ್ವಾತಂತ್ರ್ಯ ಇದೆ. ಸನ್ಮಾನ್ಯರೇ, ನಿಮಗೇನು ಎಲ್ಲಿದ್ದೀರೋ ಏನು ತಿಳ್ಕೊಂಡಿದ್ದೀರೋ ಗೊತ್ತಿಲ್ಲ. ಕಾನೂನಿನ ಮತ್ತು ಸಂವಿಧಾನದ ಆಶಯಗಳು, ಸ್ವಾತಂತ್ರ್ಯ ಇದೆ, ಅಧಿಕಾರ ಇದೆ. ಹಾಗಾಗಿ ಸಂವಿಧಾನಕ್ಕೆ ಮತ್ತು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ನಡ್ಕೊಳ್ತಿರೋ ನೀವು ಎಲ್ಲ ರೀತಿಯಾದಂಥ ಅಧಿಕಾರ ದುರ್ಬಳಕೆ ಮಾಡ್ತಿದ್ದೀರಾ. ರಿಜಿಸ್ಟರ್ ಸಂಸ್ಥೆನೇ ಆಗಿರಬೇಕು ಅಂತ ಏನೂ ಇಲ್ಲ. ಪಥಸಂಚಲನದಲ್ಲಿ ಭಾಗವಹಿಸಿರುವಂಥ ವ್ಯಕ್ತಿಗಳು ನ್ಯಾಯಾಲಯದ ಮೊರೆ ಹೋಗಿ ಈ ರೀತಿ ನ್ಯಾಯಾಲಯದ ಮುಂದೆ ಏನು ಅರ್ಜಿಯನ್ನು ಹಾಕಿದ್ದಾರೆ. ಹಾಗಾಗಿ ನ್ಯಾಯಾಲಯ ಇದ್ರ ಬಗ್ಗೆ ಗಮನ ವಹಿಸಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್, ಗಮನಿಸ್ತಾ ಇದ್ದೀವಿ, ಇದೊಂದು ಚಟಾಪಟಿ ಬಹಳ ದೊಡ್ಡ ಮಟ್ಟದ ಸಂಘರ್ಷಮಯ ವಾತಾವರಣವನ್ನು ಕೂಡ ಸೃಷ್ಟಿ ಮಾಡಿದೆ. ಇದೀಗ ಒಂದು ಸವಾಲಿನ ಪ್ರಶ್ನೆ ಇದು. ಬಿಜೆಪಿಗೂ ಕೂಡ chittapura ಕ್ಷೇತ್ರದಲ್ಲಿ ಯಾವ ಮಂತ್ರಿ ಮಾತನಾಡಿದ್ದಾರೋ ಅದೇ ಮಂತ್ರಿಯ ಜಾಗದಲ್ಲಿ ನಿಂತುಕೊಂಡು ನಮ್ಮ ಶಕ್ತಿಯ ಪ್ರದರ್ಶನವನ್ನು ಮಾಡಬೇಕು ಅಂತ ಹೇಳಿ ಹೊರಟಿದ್ದಾರೆ. ಅದರ ಜೊತೆ ಜೊತೆಗೆ ಅದಕ್ಕೆ ಪೈಪೋಟಿ ಎನ್ನುವ ರೀತಿಯಲ್ಲಿ, ಕೌಂಟರ್ ರೀತಿಯಲ್ಲಿ ದಲಿತ ಸಂಘಟನೆಗಳು ಕೂಡ ಮುಂದಾಗ್ತಾ ಇದ್ದಾವೆ. ಇದೊಂದು ಚಟಾಪಟಿ ಕೊಟ್ಟರೆ, ಅನುಮತಿ ಕೊಟ್ಟರೆ ಎರಡು ಸಂಘಟನೆಗಳಿಗೆ ಸಿಗಬೇಕಾಗತ್ತೆ, ನಿರಾಕರಿಸಿದ್ರೆ ಎರಡು ಸಂಘಟನೆಗಳಿಗೂ ಕೂಡ ನಿರಾಕರಿಸಬೇಕಾಗತ್ತೆ. ಸರ್ಕಾರ ಏನು ನೋಡುತ್ತೆ ಇದರಲ್ಲಿ? ಎರಡಕ್ಕೂ ಕೊಡುತ್ತಾ ಅಥವಾ ಎರಡಕ್ಕೂ ಕೊಡದೆ ನಿರಾಕರಿಸುತ್ತಾ? ಸಂಘರ್ಷಮಯ ವಾತಾವರಣವನ್ನು ತಪ್ಪಿಸಬೇಕು ಅನ್ನುವ ನಿಟ್ಟಿನಲ್ಲಿ ಏನು ಕ್ರಮ ತೆಗೆದುಕೊಳ್ಳಬಹುದು? ಈ ಸಂಘರ್ಷದ ಅಥವಾ ವಾಗ್ವಾದದ ಜಿದ್ದಾಜಿದ್ದಿಯಲ್ಲಿ ಯಾರ ಕೈ ಮೇಲಾಗುತ್ತೆ, ಯಾರ ಕೈ ಕೆಳಗಾಗುತ್ತೆ, ವಿಶ್ಲೇಷಣೆ ಮಾಡೋದಾದ್ರೆ ಶಿವಕುಮಾರ್.
ದಶರಥ್, RSS ವಿಚಾರದಲ್ಲಿ priyank kharge ಅವರು ಧ್ವನಿಯನ್ನ ಎತ್ತಿದ ನಂತರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇವತ್ತು ರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇದು ವರದಿ ಆಗ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಒಂದು ರೀತಿ ಸಂಚಲನವನ್ನ ಸೃಷ್ಟಿ ಮಾಡಿದೆ ಈ ಒಂದು ವಿಚಾರ. ಪರ ವಿರೋಧ ಅಭಿಪ್ರಾಯಗಳು ಕೂಡ ಪ್ರತಿದಿನ ವ್ಯಕ್ತವಾಗ್ತಾ ಇದೆ. ಮತ್ತೊಂದು ಕಡೆ priyank kharge RSS ನಡುವಿನ ತಿಕ್ಕಾಟ ಸಂಘರ್ಷಕ್ಕೆ ಹೋಗ್ತಾ ಇದೆ. RSS ನಾಯಕರು ನಾವು ಚಿತ್ತಾಪುರದಲ್ಲಿ ಪಥಸಂಚಲನವನ್ನ ಮಾಡಿಯೇ ತೀರ್ತೇವೆ ಅನ್ನುವಂಥ ನಿಟ್ಟಿನಲ್ಲಿ ಹಠಕ್ಕೆ ಬಿದ್ದಂತೆ ಕಾಣಿಸ್ತಾ ಇದೆ. ಹಾಗಾಗಿ ನವೆಂಬರ್ 2ರಂದು ಅವರು ಪಥಸಂಚಲನ ಮಾಡೋದಕ್ಕೆ ಈಗಾಗಲೇ ಅನುಮತಿಯನ್ನ ಕೋರಿ ಅಲ್ಲಿ ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದರ ನಡುವೆ priyank kharge ಅವರು ಕೂಡ ಇಲ್ಲಿ ಮಣಿತಾ ಇಲ್ಲ. ಯಾಕೆಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಬಹುತೇಕ ನಾಯಕರು ಸಂಘ ಪರಿವಾರದ ವಿಚಾರದಲ್ಲಿ priyank kharge ಅವರ ಬೆನ್ನಿಗೆ ನಿಲ್ತಾ ಇಲ್ಲ. ಸ್ವತಃ mallikarjunb kharge ಅವರೇ DK Shivakumar ಅವರಿಗೆ ಸೂಚನೆಯನ್ನ ಕೊಡ್ತಾರೆ, ನೀವು priyank kharge ಅವರ ಬೆನ್ನಿಗೆ ನಿಲ್ಲಬೇಕು, ಅವರ ಬೆದರಿಕೆ ಕರೆಗಳು ಏನು ಬರ್ತಾ ಇದ್ದಾರೆ ಅದರ ಮೇಲೆ ನೀವು ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಸೂಚನೆಯನ್ನು ಕೊಡ್ತಾರೆ ರಾಹುಲ್ ಗಾಂಧಿ ಅವರ ಅನುಮತಿಯ ಮೇಲೆ. ಆದರೂ ಕೂಡ DK Shivakumar ಇಲ್ಲಿ ಅವರಿಗೆ ಅದರ ಬಗ್ಗೆ ಚಕಾರವನ್ನು ಎತ್ತುತ್ತಾ ಇಲ್ಲ, ಮಾತನಾಡ್ತಾ ಇಲ್ಲ. ಒಂದು ವೇಳೆ ಏನಾದರೂ ಸಂಘ ಪರಿವಾರದ ವಿಚಾರವಾದ ಪ್ರಶ್ನೆ ಎದುರಾಗಿದ್ದೇ ಆದರೆ ತಕ್ಷಣ ಅಲ್ಲಿಂದ ಅವರು ಮರೆ ಆಗ್ತಾ ಇದ್ದಾರೆ. ಬಹುತೇಕ ನಾಯಕರು ಕೂಡ ಈ ವಿಚಾರದಲ್ಲಿ, ಪರಮೇಶ್ವರ್ ಇರ್ಬೋದು, ಬೇರೆ ನಾಯಕರು ಕೂಡ ಇದರ ಬಗ್ಗೆ ಮಾತನಾಡ್ತಾ ಇಲ್ಲ. ಆದರೆ ಸಂತೋಷ್ ಲಾಡ್, ಶಿವರಾಜ್ ತಂಗಡಗಿ ಸೇರಿದಂತೆ ಕೆಲವು ನಾಯಕರು, ಹರಿಪ್ರಸಾದ್ ಸೇರಿದಂತೆ ಕೆಲವು ನಾಯಕರು priyank kharge ಅವರ ಬೆನ್ನಿಗೆ ನಿಂತಿದ್ದಾರೆ. priyank kharge ಅವರು ಕೂಡ ಇದನ್ನ ಮತ್ತಷ್ಟು ದೊಡ್ಡದು ಮಾಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. RSS ಏನು ಇಲ್ಲಿಯವರೆಗೆ 100 ವರ್ಷಗಳ ಆಚರಣೆಯನ್ನ ಮಾಡ್ತಾ ಇದೆ, ಇಲ್ಲಿಯವರೆಗೆ ಯಾಕೆ ನೋಂದಣಿಯನ್ನ ಮಾಡಿಸಿಲ್ಲ? ಯಾವುದೇ ಸಂಘ ಸಂಸ್ಥೆಗಳು ಬರಬೇಕಾದ್ರೆ, ಸ್ಥಾಪನೆಯಾಗಬೇಕಾದ್ರೆ ಅದು ನೋಂದಣಿ ಕಡ್ಡಾಯ ಆಗಿರ್ಬೇಕಾಗತ್ತೆ. ಯಾಕೆ ಇಲ್ಲಿಯವರೆಗೂ ಮಾಡಿಸಿಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನ ಮತ್ತಷ್ಟು ಜೋರು ಮಾಡ್ತಾ ಇದ್ದಾರೆ. ಹಾಗೆ ಸಂಘ ಪರಿವಾರದ ಬಟ್ಟೆಯ ಖರೀದಿಗಳಿರ್ಬೋದು ಅಥವಾ ಬಿಲ್ಡಿಂಗ್ ಅನ್ನು ಕಟ್ಟೋದಕ್ಕೆ ಅವ್ರಿಗೆ ಹಣ ಎಲ್ಲಿಂದ ಬರುತ್ತೆ, ಸಂಘದ ಹಣದ ಮೂಲ ಯಾವುದು ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಕಳೆದ 2 ದಿನಗಳಿಂದಲೂ ಕೂಡ ನಿರಂತರವಾಗಿ ಪ್ರಶ್ನೆಗಳನ್ನು ಹಾಕ್ತಾ ಇದ್ದಾರೆ. ಇವತ್ತು ಕೂಡ ಅದೇ ಪ್ರಶ್ನೆಯನ್ನ ಎತ್ತಿದ್ದಾರೆ. ನನಗೆ ದಾಖಲೆಯನ್ನ ಕೊಡ್ಲಿ, ನನ್ನ ಮುಖದ ಮೇಲೆ ಅವರು ದಾಖಲೆಯನ್ನು ಎಸಲಿ, ನೋಡಪ್ಪ ಇಂಥ ದಿನ RSS ಸಂಘದ ಒಂದು ರಿಜಿಸ್ಟರ್ ಆಗಿದೆ ಅನ್ನುವಂಥ ದಾಖಲೆಗಳನ್ನ ಅವರು ಕೊಡೋದಕ್ಕೆ ಯಾಕಾಗ್ತಾ ಇಲ್ಲ, ಎಸೆಲಿ ನನ್ನ ಮುಖಕ್ಕೆ ಅನ್ನುವಂಥ ಒಂದು ಸವಾಲನ್ನು ಕೂಡ ಇವತ್ತು priyank kharge ಅವರು ಹಾಕಿದ್ದಾರೆ. ಇದರ ನಡುವೆ RSS ಸಂಪೂರ್ಣವಾಗಿ priyank kharge ಅವರನ್ನ ಟಾರ್ಗೆಟ್ ಮಾಡದಂತೆ ಕಾಣಿಸ್ತಾ ಇದೆ. ಹಾಗಾಗಿ chittapura ದಲ್ಲಿ ಬಹುದೊಡ್ಡ ಪಥಸಂಚಲನವನ್ನ ಕಾರ್ಯಕ್ರಮವನ್ನ ಮಾಡುವ ಮೂಲಕ ಮುಂದಿನ ರಾಜಕೀಯ ಭವಿಷ್ಯಕ್ಕೆ ಅಲ್ಲಿ ಹಿನ್ನಡೆಯನ್ನ ಉಂಟು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಂಘ ಕೂಡ ಸಾಕಷ್ಟು ಪ್ಲಾನ್ಗಳನ್ನ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದೆ. ನವೆಂಬರ್ 2ರಂದು ಈಗ ಕೋರ್ಟ್ ಅನುಮತಿಯನ್ನ ಕೊಟ್ಟಿದೆ.
Okay
ಒಂದು ಕಡೆ ಸರ್ಕಾರಕ್ಕೆ ನೀವು ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿ ನಂತರ ಸರ್ಕಾರ ಪರ್ಮಿಷನ್ ಕೊಡುತ್ತೆ ಅನ್ನುವಂಥದ್ದು ಹೇಳಿರೋದ್ರಿಂದ ಈಗ ನವೆಂಬರ್ 2ರಂದು ಪಥಸಂಚಲನ ಮಾಡುತ್ತೆ.
okay
ಆ ಒಂದು ಕಾರಣಕ್ಕೆ ಈಗ ಭೀಮ್ ಆರ್ಮಿ ಹಾಗೆ ದಲಿತ ಸಂಘಟನೆಗಳು ಕೂಡ ನಮಗೂ ಅವಕಾಶವನ್ನು ಮಾಡಿಕೊಡಿ ಅಂತೇಳಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇದು ಮತ್ತಷ್ಟು ತಾರಕಕ್ಕೇರುವಂತಹ ಸಾಧ್ಯತೆಗಳಿದೆ. Dasharath.
yes, thank you Shivakumar ನಿಮ್ಮೆಲ್ಲ ಮಾಹಿತಿಗೆ.